ಕಿಚ್ಚು ಮನೆಯ ಸುಡುವುದೇ ಹೊರತು ನೆರೆಮನೆಯ ಸುಡುವುದಿಲ್ಲ. ಹಾಗೆಯೇ ನಮ್ಮಲ್ಲಿನ ಕೋಪ ನಮ್ಮನ್ನೇ ನಾಶ ಮಾಡುವುದೇ ಹೊರತು ಬೇರೆಯವರನ್ನಲ್ಲ. ಸಂಗದಂತೆ ಗುಣ, ಗುಣದಂತೆ ಕಾರ್ಯ ಇರುತ್ತದೆ. ಉತ್ತಮರ ಸಂಗ ಜೀವನದಲ್ಲಿ ಬಲ ಮತ್ತು ಧೈರ್ಯವನ್ನು ಕೊಡುತ್ತದೆ. ಸ್ನಾನ ಮಾಡುವಾಗ ಪರಮಾತ್ಮನನ್ನು ನೆನಪು ಮಾಡಿದರೆ ತೀರ್ಥ ಸ್ನಾನವಾಗುತ್ತದೆ. ಭೋಜನ ತಯಾರಿಸುವಾಗ ಭಗವಂತನನ್ನು ನೆನಪು ಮಾಡಿದರೆ ಅದು ಪ್ರಸಾದವಾಗುತ್ತದೆ. ನಡೆಯುತ್ತಾ ತಿರುಗಾಡುತ್ತಾ ಪರಮಾತ್ಮನ ನಾಮಸ್ಮರಣೆ ಮಾಡಿದರೆ ಅದು ತೀರ್ಥಯಾತ್ರೆಯಾಗುತ್ತದೆ. ಸಜ್ಜನರ ಸಂಗ ಮಾಡಿ, ದುರ್ಜನರ ಸಂಗ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸ್ನೇಹ ಕಾಳಕೂಟ ವಿಷವಿದ್ದಂತೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು.